ಇವತ್ತು ರಾತ್ರಿ ಊಟ ಬೇಡ ಅಂತ ಹೇಳಿದ್ರು ಯಜಮಾನ್ರು, ಯಾವಾಗಲೂ ಅನ್ನ ಸಾರಲ್ಲ, ಏನಾದರೂ ಸ್ಪೆಷಲ್ ಆಗಿ ಮಾಡು ಅಂತ. ಸ್ಪೆಷಲ್ ಅಂತ ಏನೋ ಒಂದು ಬೇಯಿಸಿ ಹಾಕಿದರೆ ನಮಗೆ ಸಮಾಧಾನ ಇರಬೇಕಲ್ಲ, ಆರೋಗ್ಯವಾಗಿರಬೇಕು, ರುಚಿಯಾಗಿರ್ಬೇಕು. ಅದಕ್ಕೆ ನಾನು
ಇಲ್ಲೊಂದು ಮಿಕ್ಸಿ ಜಾರಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ಇಲ್ಲಿ ಜೋಳದ ಹಿಟ್ಟು ತಗೊಂಡವರು ಜಾಸ್ತಿ ಜಾಸ್ತಿ ಕ್ವಾಂಟಿಟಿಯಲ್ಲಿ ಹಾಕಿದರೆ ಒಂದು ಎರಡು ಸ್ಪೂನ್ ಅಷ್ಟು ಅಕ್ಕಿ ಹಿಟ್ಟು. ಈಗ ಇದನ್ನು ಹೀಗೇನೆ ಪೌಡರ್ ಮಾಡುವ. ಪೌಡರ್ ಪೌಡರ್ ಅಂತ ಹೇಳೋದಕ್ಕೂ ಮಿಕ್ಸಿಂಗ್ ಮಿಕ್ಸ್ ಮಾಡುವ ಕರೆಕ್ಟಾಗಿ. ಮಿಕ್ಸ್ ಆದ ನಂತರ ಅದೇ ಕಪ್ಪಲ್ಲಿ ಈಗ ಒಂದು ಕಪ್ ನೀರು ಹಾಕಿ ಮತ್ತೊಮ್ಮೆ ಇದನ್ನು ಬ್ಲೆಂಡ್ ಮಾಡುವ. ಈಗ ಇದು ಕರೆಕ್ಟಾಗಿ ಮಿಕ್ಸ್ ಆಯಿತು. ಈಗ ಇದನ್ನೊಂದು ಬೌಲಿಗೆ ಹಾಕುವ. ಈಗ ಹಿಟ್ಟಿಗೆ ಎಷ್ಟು ಬೇಕು ಅಷ್ಟು ಉಪ್ಪು, ರುಚಿಗೆ ತಕ್ಕಷ್ಟು. ಒಂದು ಸಣ್ಣ ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇನ್ನೊಂದು ಕಾಯಿ ಮೆಣಸನ್ನು ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೇನೆ, ನೀವು ಬೇಕಾದ್ರೆ ಜಾಸ್ತಿ ಕೂಡ ಹಾಕ್ಬೋದು. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪು ಜಾಸ್ತಿ ಹಾಕ್ತಾ ಇದ್ದೇನೆ ಕೊತ್ತಂಬರಿ ಸೊಪ್ಪಿಗಿಂತ. ನಿಮಗೆ ಬೇಕಾದರೆ ಸಬ್ಬಸಿಗೆ ಸೊಪ್ಪನ್ನು ಸ್ಕಿಪ್ ಮಾಡ್ಬೋದು, ಕೊತ್ತಂಬರಿ ಸೊಪ್ಪನ್ನು ಜಾಸ್ತಿ ಹಾಕ್ಬೋದು, ಕರಿಬೇವು ಕೂಡ ಹಾಕ್ಬೋದು. ಹಾಗೆ ನಾನು ಸ್ವಲ್ಪ ಜೀರಿಗೆ ಎಲ್ಲ ಮಿಕ್ಸ್ ಆಗುವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಸ್ವಲ್ಪ ದಪ್ಪನೇ ಉಂಟು, ಸ್ವಲ್ಪ ಇದಕ್ಕೆ ನೀರು ಹಾಕ್ಬೋದು. ನೀರು ದೋಸೆಗಿಂತ ಸ್ವಲ್ಪ ದಪ್ಪ, ಉದ್ದಿನ ದೋಸೆಗಿಂತ ತೆಳು, ಆ ರೀತಿಯಲ್ಲಿ ಇದನ್ನು ನೋಡ್ಕೊಳ್ಬೇಕು ಹಿಟ್ಟು. ಆ ರೀತಿ ಇದನ್ನು ಹಿಟ್ಟು ರೆಡಿ ಮಾಡಬೇಕು. ಈಗ ನಾನಿಲ್ಲಿ ನಾನ್ ಸ್ಟಿಕ್ ತವ ತಗೊಂಡಿದ್ದೇನೆ. ಅಲ್ಲಿ ಒಳ್ಳೆ ಕಾದ್ಮೇಲೆ ಇದಕ್ಕೆ ದೋಸೆ ಹಾಕುದು. ನೋಡಿ, ಇದು ನಾನು ಸ್ವಲ್ಪ ದಪ್ಪವಾಗಿ ದೋಸೆ ಮಾಡಿದ್ದು. ಇದನ್ನೀಗ ಸ್ವಲ್ಪ ಮೇಲಿಂದ ಎಣ್ಣೆ ಹಾಕಿ ಟರ್ನ್ ಮಾಡಿ ಕ್ರಿಸ್ಪಿಯಾಗಿ ಫ್ರೈ ಮಾಡ್ಬೋದು. ಇನ್ನೊಂದು ದೋಸೆ ತೆಳುವಾಗಿ ಹಾಕಿ ತೋರಿಸ್ತಾ ಇದ್ದೇನೆ. ಸ್ವಲ್ಪ ತೆಳುವಾಗಿ ಹಾಕಿದ್ದು ನೋಡಿ. ತೆಳುವು ಬೇಕಾದರೆ ಈ ರೀತಿ ತೆಳುವು ದೋಸೆ, ಒಟ್ಟೊಟ್ಟೆ ದೋಸೆ, ಕಣ್ಣು ಕಣ್ಣು ದೋಸೆ ಕೂಡ ಮಾಡ್ಬೋದು ನೋಡಿ. ಕ್ರಿಸ್ಪಿಯಾಗಿ ಒಳ್ಳೆದಾಗ್ತದೆ. ಹೀಗೆ ಕೂಡ ಮಾಡಿದರೆ ಕ್ರಿಸ್ಪಿಯಾಗಿ ಬರ್ತದೆ. ಎರಡು ಟೈಪಲ್ಲಿ ಕೂಡ ದೋಸೆ ಮಾಡ್ಬೋದು.
ಇದಕ್ಕೊಂದು ಸೂಪರ್ ಆದ ಒಂದು ಒಳ್ಳೆ ಚಟ್ನಿ ಕೂಡ ಮಾಡುವ.
ಎರಡು ಹೀರೆಕಾಯಿ ತಗೊಂಡಿದ್ದೇನೆ. ಅದರ ದಾರವನ್ನು ತೆಗೆದು ಇದನ್ನು ಚಂದ ಮಾಡಿ ತೊಳೆದು ತಂದು ನಂತರ ಪೀಸ್ ಪೀಸ್ ಮಾಡಬೇಕು. ತುಂಬ ಸಣ್ಣದಲ್ಲ, ಸ್ವಲ್ಪ ದೊಡ್ಡ ದೊಡ್ಡದೇ ಪೀಸ್ ಮಾಡ್ಬೋದು. ದಾರ ತೆಗೆದು ಇಡೀ ಅನ್ನೇ ತೊಳೆಯೋದು, ತುಂಡು ಕಟ್ ಮಾಡಿದ ಮೇಲೆ ತೊಳಿಲಿಕ್ಕೆ ಇಲ್ಲ. ದಾರ ಕೂಡ ತುಂಬ ದಪ್ಪವಾಗಿ ಅಲ್ಲ, ತೆಳುವಾಗಿ ತೆಗಿತಾ ಇದ್ದೇನೆ. ಇಷ್ಟಿಷ್ಟು ದೊಡ್ಡದಾಗಿ ಕಟ್ ಮಾಡಿದ್ದೇನೆ. ಈಗ ಒಂದು ಬಾಣಲೆಗೆ ಸ್ವಲ್ಪ ಒಂದು ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ತಾ ಇದ್ದೇನೆ. ಆನಂತರ ಇದಕ್ಕೆ ಸ್ವಲ್ಪ ಸಾಸಿವೆ, ಒಂದು ಸ್ವಲ್ಪ ಸಾಕು. ನಂತರ ಸಾಸಿವೆ ಸಿಡಿಲಿ.
ಸಿಡಿದ್ಮೇಲೆ ಸ್ವಲ್ಪ ಹಿಂಗು, ಇದರಲ್ಲಿ ಮೂರು ಕಾಯಿ ಮೆಣಸು ಹಾಕ್ತಾ ಇದ್ದೇನೆ. ಈ ಕಾಯಿ ಮೆಣಸು ಖಾರ ಉಂಟು, ಅದಕ್ಕೆ ಮೂರೇ ಹಾಕಿದ್ದೇನೆ. ಖಾರಕ್ಕನುಸಾರವಾಗಿ ಹಾಕೊಳ್ಬೇಕು. ಈ ಕಟ್ ಮಾಡಿಟ್ಟ ಹೀರೆಕಾಯಿ ಇದಕ್ಕೆ ಸೇರಿಸಿ ಒಂದು ಮಿಕ್ಸ್ ಕೊಡುವ. ಮಿಕ್ಸ್ ಆದ ನಂತರ ಲೋ ಫ್ಲೇಮಲ್ಲಿ ಮುಚ್ಚಳ ಮುಚ್ಚಿ ಒಂದು ಐದು ನಿಮಿಷ ಬಿಡುವ. ಈಗೆಲ್ಲ ಐದು ನಿಮಿಷ ಆಗಿದೆ. ಈಗ ಇದಕ್ಕೆ ಸ್ವಲ್ಪ ಉಪ್ಪು ಕೂಡ ಸೇರಿಸುವ, ಬೇಕಾದ್ರೆ ಮೊದಲಿಗೆ ಸೇರಿಸ್ಬೋದು. ಇಲ್ಲಿ ನನಗೊಂದು ಬೆಳ್ಳುಳ್ಳಿ ಒಂದು ಮೂರು ಎಸಳು ಹಾಕ್ತಾ ಇದ್ದೇನೆ. ನಿಮಗೆ ಫಸ್ಟಿಗೆ ಒಗ್ಗರಣೆ ಹಾಕುವಾಗಲೂ ಹಾಕ್ಬೋದು, ನನಗೆ ಆವಾಗ ಹಾಕಲಿಕ್ಕೆ ಮರ್ತೋಯ್ತು, ಅದಕ್ಕೆ ಈಗ ಹಾಕ್ತಾ ಇದ್ದೇನೆ. ಈಗ ಉಪ್ಪೆಲ್ಲ ಹಾಕಿ ಮಿಕ್ಸ್ ಕೊಟ್ಟು ಒಂದು ಎರಡು ನಿಮಿಷ ಬೇಯಲಿ. ನೀರು ಹಾಕುದು ಬೇಡ, ಹೀರೆಕಾಯಿ ನೀರು ಬಿಡ್ತದೆ. ಈಗ ಒಂದು ಐದಾರು ನಿಮಿಷದಲ್ಲಿ ನೋಡಿ ಹೀರೆಕಾಯಿ ಬೆಂದಿದೆ, ಹಾಗೆ ನೀರು ಕೂಡ ಬಿಟ್ಟಿದೆ. ಈಗ ಗ್ಯಾಸ್ ಆಫ್ ಮಾಡಿದರೆ ತಣ್ಣಗೆ ಆಗ್ಲಿಕ್ಕೆ ಬಿಡುವ, ಪೂರ್ತಿ ತಣ್ಣಗೆ ಆಗಲಿ ಅದು. ಈಗ ಹೀರೆಕಾಯಿ ಕಾಯಿ ಕಂಪ್ಲೀಟ್ ತಣ್ಣಗೆ ಆಗಿದೆ. ಮಿಕ್ಸಿ ಜಾರಿಗೆ ಒಂದು ಮುಕ್ಕಾಲು ಕಪ್ಪಷ್ಟು ತೆಂಗಿನ ತುರಿ, ನಂತರ ಇಲ್ಲಿ ಈ ಪಲ್ಯದ ಕಾಯಿಮೆಣಸು ಮತ್ತು ಬೆಳ್ಳುಳ್ಳಿಯನ್ನು ತೆಗೆದಿದ್ದೇನೆ. ಈಗ ಇದಕ್ಕೆ ಸ್ವಲ್ಪ ಹುಳಿ, ಒಂದು ಸ್ವಲ್ಪ ಜೀರಿಗೆ, ಮತ್ತೆ ಈ ಹೀರೆಕಾಯಲ್ಲಿ ಇದ್ದಂಥ ನೀರು ಇದನ್ನು ಹಾಕಿ ಗ್ರೈಂಡ್ ಮಾಡುವ. ಈಗ ಇದು ಸ್ವಲ್ಪ ಗ್ರೈಂಡ್ ಆದಮೇಲೆ ಈ ಹೀರೆಕಾಯನ್ನು ಕೂಡ ಸೇರಿಸಿ, ಹೀರೆಕಾಯಿ ಹಾಕಿದ ಮೇಲೆ ತುಂಬ ಗ್ರೈಂಡ್ ಮಾಡಬಾರ್ದು, ಸ್ವಲ್ಪ ಗ್ರೈಂಡ್ ಆದರೆ ಸಾಕು. ನಾನಿಲ್ಲಿ ಇಷ್ಟು ಗ್ರೈಂಡ್ ಮಾಡಿದ್ದೇನೆ, ತುಂಬ ನೈಸ್ ಮಾಡಲಿಲ್ಲ ನೋಡಿ, ಇಷ್ಟು ಸಾಕು. ಉಪ್ಪು ಹೀರೆಕಾಯಿಗೆ ಚಪ್ಪೆ ಆಗಿದ್ರೆ, ಹೀರೆಕಾಯಿಗೆ ನೀವು ಕಡಿಮೆ ಹಾಕಿದ್ರೆ ಚಟ್ನಿ ಗ್ರೈಂಡ್ ಮಾಡುವಾಗ ಉಪ್ಪು ನೋಡಿಕೊಂಡು ಉಪ್ಪು ಹಾಕಿ. ನಂದೆಲ್ಲ ಕರೆಕ್ಟಾಗಿ ಉಂಟು. ಜೋಳದ ದೋಸೆ ಜೊತೆ ಹೀರೆಕಾಯಿ ಚಟ್ನಿ ತುಂಬ ಕ್ರಿಸ್ಪಿಯಾಗಿ ಬರ್ತದೆ.